ಅವರ ಆ ರೀತಿ ನಾವು ಇಂದು ರ್ಯಾಲಿಯ ಉದ್ಘಾಟನೆಯನ್ನ ಮಾಡಿರ್ತಕ್ಕಂಥ ಮೂರು ಲೈನ್ಗಳಲ್ಲಿ ಏನಪ್ಪಾ ಅಂತಂದ್ರೆ, ಎಲ್ಲರೂ ಕ್ಲಾಪ್ಸ್ ಹಾಕ್ರಿ, ಚಪ್ಪಾಳೆ ಹಾಕ್ಬೇಕು ಎಲ್ಲರೂ ಕೂಡ. ಬೋಲೋ ಬೋಲೋ babasahebambedkar ಅವರಿಗೆ, babasahebambedkar ಅವರಿಗೆ. ಹಂಗೆ ಮುಂದ್ಗಡೆ ಬನ್ರಿ ಬನ್ರಿ.
ಕೂಗ್ತೀವಿ, ದಯಮಾಡಿ ಆ ಘೋಷಣೆಗೆ ನೀವೆಲ್ಲರೂ ಕೂಡ ಜೈ ಭೀಮ್ ಜೈ ಭೀಮ್ ಅಂತ ಅನ್ಬೇಕು. ಜೈ ಭೀಮ್ ಜೈ ಭೀಮ್ ಅನ್ಬೇಕು ದಯಮಾಡಿ. ಫುಲೆ ಅಂಬೇಡ್ಕರ್ ಸಾವಿತ್ರಿ, ಫುಲೆ ಅಂಬೇಡ್ಕರ್ ಫಾತಿಮಾ, ಫುಲೆ ಅಂಬೇಡ್ಕರ್ ಸಾವಿತ್ರಿ, ಫುಲೆ ಅಂಬೇಡ್ಕರ್ ಬಸವಣ್ಣ, ಫುಲೆ ಅಂಬೇಡ್ಕರ್ ನಾರಾಯಣ ಗುರು, ಫುಲೆ ಅಂಬೇಡ್ಕರ್ ಫಾತಿಮಾ.
ಇದು ಯಾಕೆ ನಾವು ಈ ರೂಟ್ ಮಾರ್ಚ್ ಆಗಿರ್ಬೋದು ಅಥವಾ ಕ್ಯಾಂಡಲ್ ಮಾರ್ಚ್ ಅನ್ನ ಇಟ್ಕೋತೀವಿ ಅಂತಂತಂದ್ರೆ, ಅವರು ನಡೆದು ಬಂದಂತಹ ಜೀವನದ ದಾರಿ, ಅವರು ಪಟ್ಟಂತಹ ಕಷ್ಟಗಳು ಮತ್ತು ಅವರು ನಿಮಗೆ ಹಾಕಿಕೊಟ್ಟಂತಹ ಈ ಸಂವಿಧಾನದ ಮಾರ್ಗ ಏನಿದೆ ನಿಮ್ಮ ಭವಿಷ್ಯಕ್ಕೋಸ್ಕರ, ನಿಮ್ಮ ಸಾಮಾಜಿಕ ಆರ್ಥಿಕ ಪ್ರಗತಿಗೋಸ್ಕರ, ಅವರು ಹಾಕಿಕೊಟ್ಟಿರುವಂತಹ ನೀತಿಗಳನ್ನ, ಹಾಕಿಕೊಟ್ಟಿರುವಂತಹ ದಾರಿಯನ್ನ ತಾವು ಅದನ್ನ ಪ್ರತಿದಿನನೂ ಕೂಡ ಪಾಲನೆ ಮಾಡಬೇಕಾಗತ್ತೆ. ಮತ್ತೆ ಅಂತಹ ಮಹಾನ್ ವ್ಯಕ್ತಿಯ ವಿಚಾರಗಳನ್ನ ಇವತ್ತು ನಾವು ಅವರ ಕೊಟ್ಟಂತಹ ಕೊಡುಗೆಗಳನ್ನ ನೆನೆಸುವಂತ ಒಂದು ದಿನ. ಅವರು ಮಾಡಿರುವಂತಹ ಸಾಧನೆಗಳನ್ನ ನಾವು ಹೇಳ್ತಾ ಹೋದ್ರೆ ಒಂದು ಯೂನಿವರ್ಸಿಟಿಯ ಒಂದು ಸಾಧನೆಗಳ ಬಗ್ಗೆ ಮಾತಾಡಬೇಕಾಗತ್ತೆ. ಅಷ್ಟೊಂದು ಸಬ್ಜೆಕ್ಟ್ ಮ್ಯಾಟರ್ಸ್ಗಳನ್ನ ಅವರು ಟಚ್ ಮಾಡಿದ್ದಾರೆ. ಆಡು ಮುಟ್ಟದ ಸೊಪ್ಪಿಲ್ಲ ಅಂತಂತ ಏನ್ ಹೇಳ್ತಾರೆ, ಅದೇ ರೀತಿ ಅಂಬೇಡ್ಕರ್ ಅವರು ಮಾಡಿರುವಂತಹ ವಿಚಾರಧಾರೆಗಳಿಗೆ ಕೊನೆ ಇಲ್ಲ. ಹಾಗಾಗಿ ಆ ಸಾಧನೆಗಳನ್ನ ತಾವೆಲ್ಲ ತಿಳ್ಕೊಂಡು ಅವರ ಹಾಕಿಕೊಟ್ಟಿರುವಂತ ಒಂದು ಸನ್ಮಾರ್ಗದಲ್ಲಿ ತಾವು ನಡೀರಿ ಅಂತ ಹೇಳಿ ಆ ಮಹಾನ್ ವ್ಯಕ್ತಿಯನ್ನ ಇವತ್ತು ನೆನೆಸ್ಕೊಳ್ತಾ, ಸುಮಾರು 1947ರ ಸ್ವಾತಂತ್ರ್ಯ ನಂತರ ಆದ್ರೂ ಕೂಡ ನಮ್ಮ ಪ್ರಜಾಪ್ರಭುತ್ವ ಎಷ್ಟು ಗಟ್ಟಿಯಾಗಿ ಉಳಿದಿದೆ. ಅಕ್ಕಪಕ್ಕದ ದೇಶಗಳನ್ನ ನೋಡಿದಾಗ, ಸಾಕಷ್ಟು ಪ್ರಪಂಚದಲ್ಲಿರುವಂತ ದೇಶಗಳನ್ನ ನೋಡಿದಾಗ ನಮ್ಮ ಸಂವಿಧಾನ ಇರುವಷ್ಟು ಗಟ್ಟಿ ಬೇರೆ ರಾಷ್ಟ್ರಗಳ ಸಂವಿಧಾನಗಳು ಇಲ್ಲ. ಹಾಗಾಗಿ ಆ ಮಹಾನ್ ವ್ಯಕ್ತಿ ಹಾಕಿಕೊಟ್ಟಂತಹ ಬುನಾದಿ ಏನಿದೆ, ಎಷ್ಟು ಸ್ಟ್ರಾಂಗ್ ಇದೆ ಅನ್ನೋದು ಇದ್ರ ಮೇಲೇನೆ ಗೊತ್ತಾಗುತ್ತೆ. ಅಂತ ವಿಚಾರಧಾರೆಗಳನ್ನ ಅವರು ಹಾಕಿಕೊಟ್ಟಿರುವಂತಹ ಮಾರ್ಗದಲ್ಲಿ ತಾವೆಲ್ಲ ಮುಂದೆ ನಡೆಯಿರಿ, ಅವರನ್ನ ನೆನೆಸ್ಕೊಂಡು ಅದನ್ನ ನಾವು ಕೂಡ ಪಾಲಿಸೋಣ ಅಂತಂದು ಹೇಳಿ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ.
ಜೈ ಭೀಮ್, ಜೈ ಭೀಮ್. ಫುಲೆ ಅಂಬೇಡ್ಕರ್ ಪೆರಿಯಾರ್. ಜೈ ಭೀಮ್, ಜೈ ಭೀಮ್. ಫುಲೆ ಅಂಬೇಡ್ಕರ್ ನಾರಾಯಣ್ ಗುರು. ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್. ಜೈ ಬೋಲೋ ಜೈ ಭೀಮ್, ಜೈ ಭೀಮ್. ಫಿರ್ ಸೆ ಬೋಲೋ ಜೈ ಭೀಮ್. ಜೈ ಭೀಮ್, ಜೈ ಭೀಮ್. ಹಿಮ್ಮತ್ ಸೆ ಬೋಲೋ ಜೈ ಭೀಮ್. ಜೈ ಭೀಮ್, ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್. ಜೈ ಜೈ ಭೀಮ್, ಜೈ ಭೀಮ್. ಜೈ ಭೀಮ್, ಜೈ ಭೀಮ್. ಜೈ ಭೀಮ್, ಜೈ ಭೀಮ್.
ಅಂಬೇಡ್ಕರ್ ಅವರಿಗೆ ಎಲ್ಲರೂ ಜೋರಾಗಿ ಹೇಳ್ಬೇಕು. ಡಾಕ್ಟರ್ ಬಾಬಾ ಸಾಹೇಬ್. ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತೇನೆ, ತಾವೆಲ್ಲರೂ ಕೂಡ ತಮ್ಮಲ್ಲಿ ಇರ್ತಕ್ಕಂಥ ಮೇಣಬತ್ತಿಯನ್ನ babasahebambedkar ಅವರ ವೃತ್ತದ ಸುತ್ತೆಲ್ಲವೂ ಜೈ ಭೀಮ್ ಬೋಲೋ. ಆ ಫೋಟೋ babasahebambedkar ಅವರ ಫ್ಲೆಕ್ಸ್ ಇತ್ತಲ್ಲ, ತಗೊಂಡ್ಬರ್ಬೇಕು. ಅಲ್ಲಿ ಹಿಂದ್ಗಡೆ ಇರ್ತಕ್ಕಂಥದ್ದು ಒಂದ್ ಸ್ವಲ್ಪ.
ತಮ್ಮ ಹೊಟ್ಟೆಯಲ್ಲಿ ಹುಟ್ಟಿರುವಂತ ಮಕ್ಕಳ ತ್ಯಾಗ ಮಾಡಿ ಒಂದು ದಿನ ಕೂಡ ಅವರ ಸಂಸಾರ ಜೊತೆಯಲ್ಲಿ ಸರಿಯಾದ ಕ್ಷಣವನ್ನು ಲಂಡನ್ ಅಲ್ಲಿ ಓದುವಾಗ ತಮ್ಮ ಹೊಟ್ಟೆಯಲ್ಲಿ ಹುಟ್ಟಿರುವಂತ ಒಂದು ಮಗು ಸಹಿತ ಸರ್ ಅಂಬೇಡ್ಕರ್ ಅವರು ಕೂಡ ಆ ಟೆಲಿಗ್ರಾಮ್ ಹೋದ್ಮೇಲೆ ಅವರ ಸ್ನೇಹಿತರು ಕೇಳ್ತಾರೆ, ಯಾಕೆ babasahebambedkar ಅವರೇ ಟೆಲಿಗ್ರಾಮ್ ನೋಡಿ ಮತ್ತೆ ತಮ್ಮ ಜೇಬಲ್ಲಿ ಇಟ್ಕೊಂಡು ಮಕ್ಕಳ ಬಹಳ ಹಸಿರು ಮಾಡೋದಿದೆ, ಅದಕ್ಕಾಗಿ ನನ್ನ ಮಗು ಒಂದು ಸತ್ರೇನಾಯ್ತು, ಇವತ್ತು ನೂರಾರು ಮಕ್ಕಳ ಬದುಕು ನಾನು ಕಟ್ಟಲು ಇಲ್ಲಿ ಇರ್ತೇನೆ ಅಂತ.
ತಾವು babasahebambedkar ಋಣದ ಮಕ್ಕಳು. ಈ ದೇಶದಲ್ಲಿ ಇರುವಂತ ಪ್ರತಿ ಪ್ರಜೆ ಕೂಡ babasahebambedkar ಸಂವಿಧಾನದಲ್ಲಿ ಇದ್ದಾರೆ.
ಸ್ವಾಗತವನ್ನು ಕೋರ್ತೇನೆ. ಸಹೋದರಿ ಆರ್ತಿ ಶಾಪುರವರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ಕೇಳ್ಕೊತಾ ಇದ್ದೇನೆ ಅಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂದ್ರೆ ಅದೊಂದು ಆಲ ವಿಶ್ವ. ಆ ವಿಶ್ವಕ್ಕೆ ನಮನ ಸಲ್ಲಿಸಿ ಮಾಡಿರ್ತಕ್ಕಂಥ ಎಲ್ರಿಗೂ ಕೂಡ, ಎಲ್ಲ ಮಹನೀಯರಿಗೂ ಧನ್ಯವಾದಗಳು. ಹಾಗೂ ಈಗ ಕಾರ್ಯಕ್ರಮ ಅಧಿಕೃತವಾಗಿ ಪ್ರಾರಂಭ ಮಾಡ್ತೇವೆ. ಎಲ್ಲರೂ ಕೂಡ ತಮ್ಮ ಆಸನದಲ್ಲಿ ಕುಳಿತುಕೊಳ್ಬೇಕು ಅಂತ ಹೇಳಿ ಎಲ್ಲ ಮಹನೀಯರಲ್ಲಿ ವಿನಂತಿಯನ್ನು ಮಾಡ್ಕೋತೇನೆ. ಅಂಬೇಡ್ಕರ್, ನೀವು ನಮ್ಮನ್ನಗಲಿ 69ಗಾಗಿ ನಾವು ಇಂದು ಶಪಥ ಮಾಡುತ್ತೇವೆ. ನಾವು ನೀವು ಹಾಕಿಕೊಟ್ಟ ಮಾರ್ಗದಲ್ಲಿಯೇ ನಡೆಯುತ್ತೇವೆ. ಎಲ್ಲವೂ ಕೂಡ ನೀವು ಕಟ್ಟಿಕೊಟ್ಟ ಭಾವೈಕ್ಯ ಸಂವಿಧಾನ ರಕ್ಷಣೆಗಾಗಿ ಇಂದೇ ಶಪಥ ಮಾಡುತ್ತೇವೆ. ಈ ಸಂವಿಧಾನ ಉದ್ಘಾಟಿಸಿ ಮಾಡಿರ್ತಕ್ಕಂಥ ಜನಪ್ರಿಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಆನಂದ್ ಕೆ ಆನಂದ್ ಸಾಹೇಬರಿಗೆ ತುಂಬ ಹೃದಯದ ಧನ್ಯವಾದಗಳು.
ಜೋರಾದ ಚಪ್ಪಾಳೆ ಮೂಲಕ ಅವರನ್ನ ಸ್ವಾಗತಿಸೋಣ. ಅದೇ ರೀತಿ
ಭಾರತದ ಪ್ರಜೆಗಳಾದ ನಾವು, ಭಾರತದ ಪ್ರಜೆಗಳಾದ ನಾವು ವಿಧಿಸಿಕೊಂಡಿದ್ದೇವೆ, ವಿಧಿಸಿಕೊಂಡಿದ್ದೇವೆ.
ಮಾರ್ಚವನ್ನ ತಾವೆಲ್ಲ ಆಯೋಜಿಸಿ ಜಾಥಾವನ್ನು ನಡೆಸಿಕೊಂಡು ಇಲ್ಲಿ ಬಂದಿದ್ದೀರಿ. ಎಲ್ಲ ನನ್ನ ಸಹೋದರಿಯರು ಇಲ್ಲಿ ಆಗಮಿಸಿದ ನೋಡಿದ್ರೆ, ಸಾಗರದಂತಿರುವ ತಾವೆಲ್ಲರನ್ನು ನೋಡಿದ್ರೆ ಬಹಳ ಸಂತೋಷ ಆಗ್ತದೆ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲ ಖುಷಿಯಿಂದ ಭಾಗಿಯಾಗಿದ್ದೀರಿ ಅನ್ನೋದು ಒಂದು ದೊಡ್ಡ ಹೆಮ್ಮೆಯಾಗಿದೆ. ಶಕ್ತಿಯ ಸಂಕೇತವಾಗಿ ಇಲ್ಲೆಲ್ಲ ಸೇರಿದ್ದು ಬಹಳ ಸಂತೋಷವನ್ನು ಉಂಟು ಮಾಡಿದೆ. ಈ ಸಾಂಸ್ಕೃತಿಕ ನಮನದಲ್ಲಿ ಪಾಲ್ಗೊಂಡಿದ್ದಕ್ಕೆ ತಮಗೆ ಎಲ್ಲರಿಗೂ ವಂದಿಸುತ್ತೇನೆ. ಇವತ್ತಿನ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಡೆಸಿ ಅಮೂಲ್ಯವಾದ ಎರಡು ಮಾತುಗಳನ್ನಾಡಿ ಇಲ್ಲಿ ನಿರ್ಗಮಿಸಿದ ನಮ್ಮ ನೆಚ್ಚಿನ ಜಿಲ್ಲಾಧಿಕಾರಿಗಳಂತ ಡಾಕ್ಟರ್ ಆನಂದ್ ಕೇರ್ ಅವರೇ, ಮಂತ್ರಿಗೆ ತಮ್ಮ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟ ಹೊರಗೆ ಬರ್ತಾರೆ. ಡಾಕ್ಟರ್ babasahebambedkar ಅವರು ತಮ್ಮ ಮಂತ್ರಿಗೆ ರಾಜೀನಾಮೆ ಕೊಟ್ಟು ಬರ್ತಾರೆ, ಹೊರಗೆ ಬರ್ತಾರೆ. ರಾಜೀನಾಮೆ ಕೊಟ್ಟು ಅಕ್ಟೋಬರ್ 10ನೇ ತಾರೀಕಿನಂದು ಪ್ರೆಸ್ ಮೀಟ್ ಮಾಡ್ತಾರೆ, ಯಾಕೆ ನಾನು ರಾಜೀನಾಮೆ ಕೊಟ್ಟೆ ಅಂತಂದ್ರೆ. ಹಿಂದೂ ಕೋಡ್ ಬಿಲ್ ಅನ್ನು ಸಬ್ಮಿಟ್ ಮಾಡ್ತಾರೆ. ಹೆಣ್ಣು ಮಕ್ಕಳಿಗಾಗಿ ಸಹೋದರಿಯರೆಲ್ಲ ಕೂತಿದ್ದಾರೆ. ಸರಸ್ವತಿ ದೇವಿ ದೇವರು, ಸರಸ್ವತಿ ಮಾಡಲಾರಂತ ಕೆಲಸವನ್ನ, ಲಕ್ಷ್ಮೀ ದೇವರು ಮಾಡಲಾರಂತ ಕೆಲಸವನ್ನ, ಪಾರ್ವತಿ ದೇವರು ಮಾಡಲಾರದಂತ ಕೆಲಸವನ್ನ ಡಾಕ್ಟರ್ babasahebambedkar ಅವರು ಅಲ್ಲಿ ಹಿಂದೂ ಕೋಡ್ ಬಿಲ್ ಅನ್ನ ಸಬ್ಮಿಟ್ ಮಾಡ್ತಾರೆ. ಹಿಂದೂ ಕೋಡ್ ಬಿಲ್ನಲ್ಲಿ ಏಕಪತ್ನಿತ್ವ, ಎಲ್ಲ ನನ್ನ ಸಹೋದರಿಯರಿಗೆ ಏಕಪತ್ನಿತ್ವದ ಹಕ್ಕನ್ನು ಕೊಡಬೇಕು, ತಂದೆಯ ಆಸ್ತಿಯಲ್ಲಿ ಸಮನಾದ ಪಾಲವನ್ನು ಕೊಡಬೇಕು. ಮೂರನೇದ್ದು ತನ್ನ ಅವಳು ಸ್ವತಂತ್ರ ಆಕೆ ಸಮಾನಳು ಅಂತಂದ್ರೆ ಎಲ್ಲ ಕೆಲಸಗಳಲ್ಲಿ ಸಮಾನ ವೇತನವನ್ನು ಕೊಡುವಂಥದ್ದು. ಇದನ್ನೆಲ್ಲವನ್ನ ಇಟ್ಟುಕೊಂಡು ಅಂಬೇಡ್ಕರ್ ಅವರು ಹಿಂದೂ ಕೋಡ್ ಬಿಲ್ ಅನ್ನು ಸಬ್ಮಿಟ್ ಮಾಡಿರ್ತಾರೆ. ಆ ಬಿಲ್ ಪಾಸ್ ಆಗುವುದಿಲ್ಲ, ಹೀಗಾಗಿ ಅವರು ರಾಜೀನಾಮೆ ಕೊಟ್ಟು ಬರ್ತಾರೆ. ಅದೆಲ್ಲವೂ ಸಂವಿಧಾನದಲ್ಲಿ ಬರೆದಿರ್ತಾರೆ. 1951ರಲ್ಲಿ ಹೊರಗೆ ಬಂದ ನಂತರ ಅವೆಲ್ಲ ಇವತ್ತು ನಮ್ಮ ಸಹೋದರಿಯರಿಗೆ ಸಿಗ್ತಾ ಇದೆ. ಇದೆಲ್ಲ ಸಹೋದರಿಯರು ತಾವೆಲ್ಲ ಇಲ್ಲಿ ಆಗಮಿಸಿದ್ದೀರಿ, ಇದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಪ್ರಾತಸ್ಮರಣೀಯ ಡಾಕ್ಟರ್ babasahebambedkar ಅವರು ನಮ್ಮೆಲ್ಲ ತಾಯಂದಿರಿಗೆ ಪ್ರಾತಸ್ಮರಣೀಯರಾಗಿದ್ದಾರೆ.